ಎಲ್ಲ ನನ್ನ ಪ್ರೀತಿಯ ಯೂಟ್ಯೂಬ್ ಮಿತ್ರರಿಗೂ I high vision ಚಾನೆಲ್ನ ಮೇಘ್ನಾ ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ನಿನ್ನೆ ತಾನೇ ಬಾಂಗ್ಲಾದೇಶದಲ್ಲಿ ಭೀಕರವಾದಂತಹ ವಿಮಾನ ಅಪಘಾತ ಆಗಿದೆ. ಈ ವಿಮಾನ ಅಂದ್ರೆ ಅದು ನಾಗರಿಕ ವಿಮಾನ ಅಲ್ಲ, ಅದು ಒಂದು ಯುದ್ಧ ವಿಮಾನ. ಚೀನಾ ಪದೇ ಪದೇ ತಾನು ಕಡಿ ಏನು ಕಳಪೆ ಗುಣಮಟ್ಟದ ವಸ್ತುಗಳನ್ನ ತಯಾರಿಸುವಲ್ಲಿ ಎತ್ತಿದ ಕೈ ಅಂತ ತೋರಿಸ್ತಾನೆ ಇರತ್ತೆ. ಅಂಡ್ ಅದು ತನ್ನ ಆರ್ಥಿಕ ಮಟ್ಟವನ್ನ ಹೆಚ್ಚು ಮಾಡ್ಕೊಂಡಿದೆ ಅಂದ್ರೆ ಅದು ಕಡಿಮೆ ಗುಣಮಟ್ಟ ಇರುವಂತಹ ವಸ್ತುಗಳ ಉತ್ಪಾದನೆಯಿಂದ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ತನ್ನ ದೇಶದ ಆರ್ಥಿಕತೆಯನ್ನ ಹೆಚ್ಚು ಮಾಡ್ಕೊಳ್ತಾ ಇರುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದಕ್ಕೂ ಬಾಂಗ್ಲಾದೇಶದಲ್ಲಿ ನಡೆದಿರುವಂತಹ ವಿಮಾನ ದುರಂತಕ್ಕೂ ಏನು ವ್ಯತ್ಯಾಸ, ಏನ್ ಸಂಬಂಧ ಅಂತ ನೋಡ್ತಾ ಇದ್ದೀರಾ ಸ್ನೇಹಿತರೆ? ಎರಡ್ ಸಾವಿರದ ಹದಿಮೂರರಲ್ಲಿ ಬಾಂಗ್ಲಾದೇಶ ಕಡಿಮೆ ಬೆಲೆಗೆ ದೊರೆಯತ್ತೆ ಅಂತ ಅಂದ್ಬಿಟ್ಟು ಏನ್ ಮಾಡತ್ತೆ ಅಂದ್ರೆ ಚೀನಾದಿಂದ ಹದಿನಾರು ಯುದ್ಧ ವಿಮಾನಗಳನ್ನ ಪರ್ಚೇಸ್ ಮಾಡತ್ತೆ. ಅದ್ರಲ್ಲಿ ಒಂದು ವಿಮಾನ ನಿನ್ನೆ ಬಂದು ಅಪಘಾತಕ್ಕೆ ಈಡಾಗಿದೆ. ಅದು ಕಾಲೇಜಿನಲ್ಲಿ ಉಪನ್ಯಾಸ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ, ಸಾರಿ, ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಉಪನ್ಯಾಸ, ಊಟ ಸಮಥಿಂಗ್ ಆ ಟೈಮಲ್ಲಿ ಆ ವಿದ್ಯಾರ್ಥಿಗಳು ಇರುವಂತಹ ಕಾಲೇಜಿನಲ್ಲಿ ವಿಮಾನ ಬಂದು ಅಪ್ಪಳಿಸುತ್ತೆ. ಸ್ಟಾರ್ಟಿಂಗ್ ಒಂದು, ಎರಡು, ಮೂರು, ನಾಲ್ಕು ಅಂತ ಒಟ್ಟಾರೆಯಾಗಿ ಇಪ್ಪತ್ತು ಜನಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿಮಾನ ಅಪಘಾತದಲ್ಲಿ ಸಾವನ್ನ ಸಾವನ್ನಪ್ಪಿದ್ದಾರೆ. ಜೊತೆಗೆ ಇನ್ನು ಹಲವಾರು ದೇಹಗಳು ಚಿತ್ರ ಚಿತ್ರಗೊಂಡಿರೋದು ಹೌದು. ಹಾಗೆ ಅರ್ಧಂಬರ್ಧ ದೇಹಗಳು ಉಳ್ಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರ ಸ್ಥಿತಿ ಕೂಡ ಗಂಭೀರವಾಗಿದೆ. ಇಂತಹ ಅಂದ್ರೆ ಚೀನಾ ಪದೇ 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 ಹೇಳ್ತಾನೆ ಇರತ್ತೆ, ನಾನು ಕಡಿಮೆ ಗುಣಮಟ್ಟ ಇರುವಂತಹ ವಸ್ತುಗಳನ್ನೇ ಉತ್ಪಾದನೆ ಮಾಡೋದು, ಅದನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ನನ್ನ ಆರ್ಥಿಕತೆಯನ್ನ ಹೆಚ್ಚು ಮಾಡ್ಕೊಳ್ತೀನಿ ಅಂತ ಪದೇ ಪದೇ ಎಲ್ಲೋ ಇಂಡೈರೆಕ್ಟ್ ಆಗಿ ಸಾಬೀತ್ ಮಾಡ್ತಾ ಇರತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಹ ಚೀನಾದ ಚೀನಾ ಏನು ಈ ಒಂದು ವಿಮಾನಗಳ ಉತ್ಪಾದನೆಯನ್ನ ಸ್ಟಾಪ್ ಮಾಡತ್ತೆ. ಇವಾಗ ಏನು ಬಾಂಗ್ಲಾದೇಶಕ್ಕೆ ಆ ಹದಿನಾರು ವಿಮಾನಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಿತ್ತು, ಆ ವಿಮಾನದ ಉತ್ಪಾದನೆಯನ್ನ ಕಡಿಮೆ ಮಾಡಿದೆ. ಕಾರಣ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದಲ್ಲಿನೇ ಆ ಇವಾಗ ಬಾಂಗ್ಲಾದೇಶಕ್ಕೆ ಕೊಟ್ಟಿರುವಂತಹ ವಿಮಾನದ ದುರಂತ ಆಗತ್ತೆ. ಅದಕ್ಕೋಸ್ಕರ ಇವಾಗ ಉತ್ಪಾದನೆಯನ್ನು ಕಡಿಮೆ ಮಾಡಿದೆ ಅಂಡ್ ಆ ವಿಮಾನಗಳನ್ನ ಬಳಸಕ್ಕೂ ಕೂಡ ಹೋಗ್ತಾ ಇಲ್ಲ. ಸೊ ಮಯನ್ಮಾರ್ ಅಲ್ಲಿ ಕೂಡ ಚೀನಾ ಕೊಟ್ಟಿರುವಂತಹ ಇದೇ ಉತ್ಪಾ ಇದೇ ಅದು ಏನು ಯುದ್ಧ ವಿಮಾನ ಕೂಡ ಪತನಗೊಳ್ಳತ್ತೆ, ಅಂದ್ರೆ ದುರಂತಕ್ಕೀಡಾಗತ್ತೆ. ಸೊ ಇದು ಕಡಿಮೆ ಆ ಕಡಿಮೆ ಗುಣಮಟ್ಟ ಇರುವಂತಹ ವಸ್ತುಗಳನ್ನ ಬಳಸಿ ಉತ್ಪಾದನೆ ಮಾಡಿ ಅದು ಒಂದು ಲೆಕ್ಕದಲ್ಲಿ ಪ್ರಾಯೋಗಿಕಕ್ಕೋಸ್ಕರ ತನ್ನ ಪ್ರಾಯೋ ಏನು ಪ್ರಯೋಗವನ್ನ ಡೈರೆಕ್ಟ್ ನನ್ನ ದೇಶದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋ ರೀತಿಲಿ ಬೇರೆ ದೇಶಗಳಿಗೆ ಕಡಿಮೆ ಪ್ರೈಸ್ಗೆ ಕೊಟ್ಟು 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 ಇತರ ದೇಶಗಳಲ್ಲಿ ಆಗುವಂತಹ ಅಪಘಾತಗಳನ್ನ ತಾನು ಎಂಜಾಯ್ ಮಾಡ್ತಿದ್ದೆ ಅಂತ ಹೇಳ್ಬೋದಾ? ಎಂಜಾಯ್ ಮಾಡ್ತಿದ್ದೆ ಅಂದ್ರೂ ಅದು ತಪ್ಪಾಗಲ್ಲ ಅನ್ಕೋತೀನಿ. ಯಾಕಂದ್ರೆ ಇದು ತನ್ನ ದೇಶದ ಮೇಲೆ ಫಸ್ಟು ಏನಾಗಿದೆ ಏನ್ ಎತ್ತ ಅಂತ ತನ್ನ ದೇಶದಲ್ಲಿ ಯಾವುದೇ ಒಂದು ರೀತಿಯ ಪರೀಕ್ಷೆಗಳನ್ನ ನಡೆಸದೆ ತಾನು ತಯಾರಿಸಿದ್ದೀನಿ ಅನ್ನೋದನ್ನ ಕಡಿಮೆ ಬೆಲೆಯಲ್ಲಿ ಇತರ ರಾಷ್ಟ್ರಗಳಿಗೆ, ಕೇವಲ ಮಯನ್ಮಾರ್ ಆಗಿರ್ಬೋದು ಅಥವಾ ಬಾಂಗ್ಲಾದೇಶ ಆಗಿರ್ಬೋದು, ಕೇವಲ ಇಷ್ಟೇ ರಾಷ್ಟ್ರಗಳಿಗಲ್ಲ, ಹಲವಾರು ದೇಶಗಳಿಗೆ ಇದು ಏನು ಯುದ್ಧ ವಿಮಾನಗಳನ್ನ ಮಾರಾಟ ಮಾಡಿದೆ. ಸೊ ಕೆಲವು ಕಡೆ ಆ ಯುದ್ಧ ವಿಮಾನಗಳು ಏನಿತ್ತು ಅದೆಲ್ಲ ಅಪಘಾತಕ್ಕೀಡಾಗಿದ್ದಾವೆ. ಈಗ ಬಾಂಗ್ಲಾದೇಶದಲ್ಲಿ ಇನ್ನು ಹದಿನೈದು ವಿಮಾನಗಳು ಉಳ್ಕೊಂಡಿದೆ. ಸೊ ಅವರು ಇವಾಗ ಯೋಚನೆ ಮಾಡ್ಬೇಕಾಗತ್ತೆ, ನಾನು ಇನ್ನು ಮುಂದೆ ಈ ಯುದ್ಧ ವಿಮಾನಗಳನ್ನ ಬಳಸಬೇಕಾ ಬಳಸಬಾರ್ದ ಅಂತ. ನಮ್ಮ ಏನು ನಮ್ಮ ದೇಶದಲ್ಲಿನೇ ವಿಮಾನ ದುರಂತ ಆಗಿ ಅರ್ಗಿಸ್ಕೊಳ್ತಾ ಇದೀವಿ ಅನ್ನೋಷ್ಟೊತ್ತಿಗೆ ನಮ್ಮದಾಗಿದ್ದು ನಾಗರಿಕರಿರುವಂತಹ ವಿಮಾನ ಅದು ಯುದ್ಧ ವಿಮಾನ. ಯಾವುದೇ ವಿಮಾನ ಆಗಿರ್ಬೋದು, ಅದು ತನ್ನ ಆರ್ಥಿಕ ಮೊತ್ತವನ್ನ ಏನು ದುಪ್ಪಟ್ಟು ಮಾಡ್ಕೊಳ್ಳೋಕ್ಕೋಸ್ಕರ ಇತರೆ ರಾಷ್ಟ್ರಗಳಿಗೆ ಕಡಿಮೆ ಬೆಲೆಯಲ್ಲಿ ಕೊಟ್ಟು ಕೊಟ್ಟು ಇತರ ಜೀವ ತೆಗೆದು ಎಷ್ಟು ಸರಿ. ಸೊ ಇದಾಗಿತ್ತು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಳಿಗಾಗಿ ವೀಕ್ಷಿಸಿ ಹೈ High Vision ಚಾನೆಲ್ನ. ಎಲ್ರಿಗೂ ನಮಸ್ಕಾರ.